ಪ್ರಿಯ ವೀಕ್ಷಕರೇ, ಸುದ್ದಿ ಶೋಧಕ್ಕೆ ಸ್ವಾಗತ.
ಪ್ರಿಯ ವೀಕ್ಷಕರೇ, ಸುದ್ದಿ ಶೋಧಕ್ಕೆ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದ ಪಟ್ಟಣಕ್ಕೆ ಸರಬರಾಜಾಗುವ ಕೆಸುವಿನ ಕೆರೆ ಗಂಗಾಜಲ ಪೂಜೆ ಕಾರ್ಯಕ್ರಮ ನಡೆಯಿತು. ಮಾಜಿ ಶಿಕ್ಷಣ ಸಚಿವ ಶ್ರೀ ಗೋವಿಂದೇಗೌಡರ ಕನಸಿನ ಕೂಸಾದ ಕೆಸುವಿನ ಕೆರೆ ಗಂಗಾಜಲ ಪೂಜೆಯನ್ನು ಪುತ್ರರಾದ ಎಚ್.ಜಿ. ವೆಂಕಟೇಶ್ ಅವರ ಉಪಸ್ಥಿತಿಯಲ್ಲಿ ಬಂಟರ ಸಂಘದ ಅಧ್ಯಕ್ಷ ಮತ್ತು ಪಟ್ಟಣ ಪಂಚಾಯಿತಿಯ ಹಿರಿಯ ಸದಸ್ಯ ಶ್ರೀ ಸುಬ್ರಹ್ಮಣ್ಯ ಶೆಟ್ಟಿ ಹಾಗೂ ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಇಸ್ಮಾಯಿಲ್ ರವರ ಶತಾಯಗತಾಯ ಪ್ರಯತ್ನದಲ್ಲಿ ಕೆಸುವಿನ ಕೆರೆ ನೀರು ಸರಬರಾಜು ಕಾರ್ಯಕ್ರಮ ಆರಂಭಗೊಂಡಿತು. ಮೊದಲ ಗಂಗಾಜಲವನ್ನು ಗ್ರಾಮಾಧಿದೇವತೆ ಶ್ರೀ ವೀರಭದ್ರೇಶ್ವರ ಸ್ವಾಮಿಗೆ ಅಭಿಷೇಕಕ್ಕೆ ಸಮರ್ಪಿಸಲಾಯಿತು. ಇದಕ್ಕೆ ಸಾಕ್ಷಿಯಾದ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಮತ್ತು ಕಾರ್ಯನಿರ್ವಹಣಾ ಸದಸ್ಯರು ಭಾಗಿಯಾಗಿದ್ದರು. ಖ್ಯಾತ ಬಂಗಾರ ಉದ್ಯಮಿಗಳಾದ ನ್ಯಾಷನಲ್ ಗೋಲ್ಡ್ ತೀರ್ಥಹಳ್ಳಿಯವರ ಸಹಾಯ ಹಸ್ತ ಹಾಗೂ ಪಟ್ಟಣ ಪಂಚಾಯಿತಿಯ ಅನುದಾನದಲ್ಲಿ ನಿರ್ಮಾಣವಾದಂತಹ ಕೆಸುವಿನ ಕೆರೆ ಇನ್ನಾದರೂ ಕೊಪ್ಪ ಪಟ್ಟಣ ನೀರಿನ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಯಶಸ್ವಿ ಹೆಜ್ಜೆ ಇಡಬೇಕಾಗಿದೆ. ಕಾರ್ಯಕ್ರಮಕ್ಕೆ ನಾಗರಿಕರು, ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರು ಸಾಕ್ಷಿಯಾದರು. ಇದರಲ್ಲಿ ಕಾಂಗ್ರೆಸ್ ಸದಸ್ಯರ ಅನುಪಸ್ಥಿತಿ ಎದ್ದು ಕಾಣುತ್ತಿತ್ತು. ಇಂದು ಪಟ್ಟಣ ಪಂಚಾಯಿತಿಯ ಸರ್ವ ಸದಸ್ಯ ವಿಶೇಷ ಸಭೆಯನ್ನು ಅಧ್ಯಕ್ಷ ರೇಖಾ ಪ್ರಕಾಶ್ ಉಪಸ್ಥಿತಿಯಲ್ಲಿ ಸದಸ್ಯರುಗಳು ಎಲ್ಲ ವಾರ್ಡಿನ ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಅದರ ಪರಿಹಾರವನ್ನು ಶೀಘ್ರಗತಿಯಲ್ಲಿ ಮಾಡಬೇಕೆಂದು ಸೂಚಿಸಿದರು. ಈ ವಿಚಾರದಲ್ಲಿ ಪಟ್ಟಣ ಪಂಚಾಯಿತಿಯ ಹಿರಿಯ ಸದಸ್ಯರು ಆಗಿರುವ ಸುಬ್ರಹ್ಮಣ್ಯ ಶೆಟ್ಟಿಯವರು ವಾರ್ಡಿನ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹರಿಸಿ ವಾರದೊಳಗೆ ನಮಗೆ ಮಾಹಿತಿಯನ್ನು ನೀಡಬೇಕಾಗಿ ಖಡಕ್ ಸೂಚನೆಯನ್ನು ಅಧಿಕಾರಿಗಳಿಗೆ ಸೂಚಿಸಿದರು. ಇದೇ ವಿಚಾರದಲ್ಲಿ ಪಟ್ಟಣ ಪಂಚಾಯತಿ ಇನ್ನೊಬ್ಬ ಸದಸ್ಯರು ಆದ ಶ್ರೀಯುತ ಸಂದೇಶ್ ರವರು ಹಾಗೂ ಶ್ರೀಯುತ ವಿಜಯಕುಮಾರ್ ಅವರು ತಮ್ಮ ತಮ್ಮ ವಾರ್ಡಿನ ಸಮಸ್ಯೆಗಳನ್ನು ಶೀಘ್ರಗತಿಯಲ್ಲಿ ಪರಿಹರಿಸಬೇಕೆಂದು ಅಧಿಕಾರಿಗಳಿಗೆ ಒತ್ತಾಯಿಸಿದರು. ಸುದ್ದಿಶೋಧ, ಕೊಪ್ಪ, ಚಿಕ್ಕಮಗಳೂರು.
ಕೊಡಿ ಅಂತ ಹೇಳಿದ್ರು. ಅದು ಆ್ಯಕ್ಚುಲಿ 12 ಕೋಟಿ ತನಕ ಹೋಯ್ತು. ಆ ಥರ ಕೊಟ್ಟರೆ ಪ್ರಾಕ್ಟಿಕಲ್ ಆಗಿರ್ಬೇಕು ಸರ್. ನಾವು ಒಟ್ಟು ಪ್ರಪೋಸಲ್ ಕೊಡ್ತಾ ಹೋದ್ರೆ ಯಾರು ಕೊಡ್ತಾರೆ ಸರ್? ಅವ್ರು ಹೇಳಿದ್ದು 1.5 ಕೋಟಿ ಅವರು.
ಸರ್, ಇದು ವಿಷಯ ಬಿಟ್ಟು ಇನ್ನೊಂದು, ನಮ್ಮ ಜನರು ಹೇಳ್ದಂಗೆ ಭಾರಿ ಪ್ರಮಾಣದ ಲಂಚ ಅವತಾರ ಆಗ್ತಿದೆ ಅಂತ ಗೊತ್ತಾಯಿತು. ಹಾಗೆ ಒಂದು ಲೋಕಾಯುಕ್ತ ರೈಡು ಆಗಿ ಒಬ್ಬ ಚೀಫ್ ಆಫೀಸರ್ ಸಹಿತ ಸಸ್ಪೆಂಡ್ ಆಗಿ ಜೈಲಿಗೂ ಹೋಗಿದ್ದಾರೆ. ಆ ಕಾಂಟ್ರಾಕ್ಟ್ ಮಾಡಿದವನು ಒಳ್ಳೆ ಕೆಲಸ ಮಾಡಿದಾನೆ. ಆ ಕಾಂಟ್ರಾಕ್ಟ್ ಮಾಡಿದವನ ಕೆಲಸನೂ ಸರಿ ಇದೆಯಾ ನೋಡಬೇಕು. ಮತ್ತು ಏರಿಯಾ ಬಿಟ್ಟು ಇನ್ನೊಂದು ಏರಿಯಾದಲ್ಲಿ ಕೆಲಸ ಮಾಡಿದ್ರೆ ಅವ್ನ ಬಿಲ್ಲುನು, ಯಾಕಂದ್ರೆ ಲಂಚ ತಂದು ಕೇಳಿದವಾಗ ತಪ್ಪು ಮಾಡದೆ ಯಾರು ಲಂಚ ಕೇಳಲ್ಲ. ತಪ್ಪಿದೆ
ಬಿಲ್ ಆಗೋಗಿದೆ ಅದು.
ಹಾಗೆ ಅದು ಬಿಲ್ ಹಿಡ್ದಿಡ್ಬೇಕಿತ್ತು ಆಕ್ಚುಲಿ. ಯಾಕಂದ್ರೆ ಅವ್ನು ಏರಿಯಾ ಬಿಟ್ಟು ಇನ್ನೊಂದು ಏರಿಯಾಕ್ಕೆ ಮಾಡೋಕ್ಕೆ ಇಲ್ಲ. ಅವ್ನು ತಪ್ಪು ಮಾಡಿದ್ದಕ್ಕೆ ಲಂಚ ಕೇಳಿರ್ತಾರೆ.
ಕೌನ್ಸಿಲರ್ ಗಮನಕ್ಕೂ ತಂದಿಲ್ಲ ಅದು.
ಹಾಗಾಗಿ ಈ ಥರ ಆಗಬಾರ್ದು. ಅಧಿಕಾರಿಗಳ ಹತ್ರ ಉಪಕಾರ ತಗೊಂಡು ಲಂಚ ವ್ಯವಸ್ಥೆಗಳನ್ನು ಮಾಡ್ಕೊಂಡೆಲ್ಲ ಮಾಡುವಂಥ ಕಾಂಟ್ರಾಕ್ಟರ್ಗಳು ಇದ್ದಾರೆ.
ಕೌನ್ಸಿಲರ್ ಗಮನಕ್ಕೆ ತರದಿದ್ದ ಕೆಲಸ ಮಾಡಿದ್ರೆ ಬಿಲ್ಗಳು ಅಷ್ಟೇ, ಕೌನ್ಸಿಲರ್
ಸ್ವಲ್ಪ ಜಾಗ್ರತೆಯಾಗಿ ಕೆಲಸ ಮಾಡ್ಕೊಂಡು ಹೋಗಿ.
ಅವತ್ತು ಅಪೋಸ್ ಮಾಡಿದ್ರೆ ನಾನು ಒಬ್ಬನೇ ಎಲ್ಲರ ಹತ್ರ ಇಷ್ಟ ಆದವನಲ್ಲಿ ಮಾಡೋಕ್ಕಾಗಲ್ಲ ಅವತ್ತು ಅಂತೇಳಿ. ಈಗ ಅವನಿಗೆ ಬಿಲ್ ಮಾಡಿ ಕಳಿಸಿದ್ರು ಅದೇ ಕಾಂಟ್ರಾಕ್ಟಿಗೆ.
ಹೇಗಾಯ್ತು?
ಅಲ್ಲ, ಆ ವಾರ್ಡ್ ಕೌನ್ಸಿಲರ್ಗಳ ಹತ್ರ ಕೇಳ್ಬೇಕಲ್ಲ ಸರ್, ಬಿಲ್ ಆಗುತ್ತಾ ಇಲ್ವಾ ಅಂತ.
ಅಲ್ಲ, ಯಾರು ಅದನ್ನು ತೋರಿಸಿದೆ ಅಂತ ಬೇಕಲ್ವಾ?
ಹೆಂಗೆ ಮಾಡ್ತಾರೆ?
MLA ಹತ್ರ ಚೇಂಜ್ ಕೊಟ್ಟು
ಏನು ನೋಡ್ಕೊಳ್ಳಿ, ಅದು ಏನಂತ ಹೇಳಿ ಒಂಚೂರು.
ನೋಡೋಣ ಸರ್.
ಆಯ್ತಾ?
ಸರ್, ಈಗ ಬಿಲ್ ಆಗೋಗಿದೆ, ಏನು ಮಾಡ್ಲಿಕ್ಕಾಗಲ್ಲ ಸರ್ ಅದು.
ಒಂದು ವಾರದೊಳಗೆ ನಮ್ಮ ಪೀರಿಯಡಲ್ಲಿ ಏನೇನು ಕೆಲಸ ನಾವು ಬರ್ಸಿದ್ರಿ, ಎಷ್ಟು ಕೆಲಸ ಆಗಿದೆ, ಏನು ಪೆಂಡಿಂಗ್ ಇದೆ, ಅದು ಬೇಕು. ಎರಡನೇದು ಫ್ಲಡ್ ಡ್ಯಾಮೇಜ್ ಇದು ಕಳಿಸ್ಕೊಡಿ ಶಾಸಕರ ಗಮನ. ಯಾಕೆಂದ್ರೆ ಆ ಫ್ಲಡ್ ಡ್ಯಾಮೇಜ್ ಶಾಸಕರ ಅಧ್ಯಕ್ಷ ಆಗಿರ್ತಾರೆ, ಅವರ ಆಫೀಸಿಗೂ ಹೋಗಬೇಕು, DCಗೂ ಹೋಗಬೇಕು. ನಾವೇನು ಜನ ಕೊಟ್ಟಿದ್ದೀರಿ ಅಂತ ಜನರ ಹತ್ರ ಹೋಗ್ಬೇಕಾದ್ರೆ ನಾವು ಇದು ಫ್ಲಡ್ಡಿಗೆ ಇಸ್ಕೊಂಡು ಕೊಟ್ಟಿದ್ದೀರಿ, ಮಾಡಿದ್ರೆ ಯಾರು ಶಾಸಕರು ಸರ್ಕಾರ ಮಾಡಬೇಕು. 1 ಕೋಟಿ 2 ಕೋಟಿ ಪಟ್ಟಣ ಪಂಚಾಯತ್ ಬರ್ಸೋಕ್ಕಾಗಲ್ಲ. ಈಗೇನು 5, 10, 20 ಸಾವಿರ ರೂಪಾಯಿ ಬರ್ಸ್ತೀರಿ, ಒಂದು 25,000 ಲಿಮಿಟ್ ಇಡಿ ಒಂದು ಏರಿಯಾಕ್ಕೆ. 11 ಜನ ಸೇರಿದರೆ ಒಂದು 5-6 ಲಕ್ಷ ರೂಪಾಯಿ ಆಗುತ್ತೆ. 6 ಲಕ್ಷ ರೂಪಾಯಿ ಪಟ್ಟಣ ಪಂಚಾಯತಿನ ಬರ್ಸಿ ಲಾಸ್ಟ್ ಮೂಮೆಂಟ್ ಒಂದು ಸಣ್ಣ ಕೆಲಸ, ಸಣ್ಣ ಸಣ್ಣ ಕೆಲಸ ಏರಿಯಾಗಳಲ್ಲಿ ಮಾಡುವ. ಅದು ಬಿಟ್ಟು ಲಕ್ಷಗಟ್ಟಲೆ ಹಾಕಿ ಮಾಡೋಕ್ಕಾಗಲ್ಲ.
ಲಕ್ಷಗಟ್ಟಲೆ ಎಲ್ಲೂ ಆಗಲ್ಲ.
ಹಾಗೆ ಮಾಡಬೇಕು.
ಅಷ್ಟೇ.
ಹಂಗೆ ಮಾಡಿ
ಆ ಥರ ಮಾಡಿ.
ಸೊ ಅದನ್ನು ದಯವಿಟ್ಟು ತಾವು ತಿಳಿಸಿದ್ರೆ
ಮತ್ತೆ ಎಲ್ಲರೂ ಎಲ್ಲರೂ ನಮ್ಮಲ್ಲಿ ಏನಾದ್ರು ಕೆಲವು ನ್ಯೂನತೆಗಳಿರುತ್ತೆ, ಮಾತಾಡ್ತಾ ಇನ್ನೊಂದೇನಾದ್ರು ಚೀಫ್ ಆಫೀಸರ್ ಇಲ್ಲ ಸರ್ ಅದು ಬರಲ್ಲ ಅಂತ, ಬರಕ್ ಆಗಲ್ಲ ಅಂತ ತಾವು ಅಲ್ಲೇ ಹೇಳ್ಬಿಟ್ರೆ ಅಲ್ಲಿಗೆ ಆಗುತ್ತೆ. ಮತ್ತೆ ಮುಂದುವರ್ಸಕ್ಕೆ ಇದು ಮಾಡಕ್ಕೆ ಹೋಗ್ಬೇಡಿ, ಆಯ್ತಾ?
ಸರ್, ಈಗ ಅವ್ನಿಗೆ ಬಿಲ್ ಆಗಿದೆಯಲ್ಲ ಸರ್, ಈಗ ಅದನ್ನ ಏನು ಮಾಡ್ಬೋದು ಸರ್? ಪೆಂಡಿಂಗ್ ವರ್ಕ್ ಇದೆ ಇನ್ನು ಅಲ್ಲಿ. ಬಿಲ್ ಆಗಿದೆ, ನನಗೆ ಗೊತ್ತಿದೆ.
ಅವನೀಗ ಬಿಲ್ ಇಟ್ಕೊಂಡು ಸುಮ್ಮನೆ ಕೂತಿದ್ದಾನೆ, ರೆಡ್ಡಿಗೂ ಕೊಡ್ತಾ ಇದ್ದ.
ಅವ್ರೇನು ವರ್ಕ್ ಎಕ್ಸಿಕ್ಯೂಟ್ ಮಾಡಿರ್ತಾರೋ ಅದನ್ನ ಇಂಜಿನಿಯರು, AW, W ಇವರೆಲ್ಲ ಕ್ಯಾಲ್ಕುಲೇಷನ್ ಮಾಡಿ ಬಿಲ್ ಮಾಡಿ ಅವ್ರದ್ದು ತಕ್ಕಂತೆ ಪೇಮೆಂಟ್ ಕೊಟ್ಟಿರ್ತಾರೆ.
ಹೌದು.
ಅದು ಉಳಿದಿರ್ತಕ್ಕಂಥ ವರ್ಕ್ ಏನು ಆಗಬೇಕು, ಅದಕ್ಕೆ ನಾವು ಮತ್ತೆ ನಾವು ಅದನ್ನ ಪ್ರಪೋಸ್ ಮಾಡಿ ವರ್ಕ್ ತಗೋಬೇಕು ನಾವು.
ಮಾಡಿ ತಗೋಬೇಕು. ಪ್ಲಸ್ ಅವ್ನು ಬರಲ್ಲ ಅಂದ್ರೆ ಈಗ ಅವ್ನು ಮಾಡಲ್ಲ ಅಂದ್ರೆ DC ಬರ್ದಾಕಿ ಇದನ್ನ ಮಾಡ್ಬೋದಾ?
ಅವ್ನು
ಕೌನ್ಸಿಲ್, ಈ ಕೌನ್ಸಿಲ್ ಮಾಡಿ ಸಭೆಯಲ್ಲಿ ತೀರ್ಮಾನ ಮಾಡ್ಬೋದಾ ಈಗ ಒಂದು?
ಬ್ಲಾಕ್ ಲಿಸ್ಟ್ ಅಲ್ಲಿ ಸೇರಿಸ್ಬೋದು ನಾವು.
ಅಲ್ಲ, ಮಾಡ್ಬೋದಲ್ವಾ ಈಗ?
ನಾವು ಬ್ಲಾಕ್ ಲಿಸ್ಟ್ ಅಲ್ಲಿ ಸೇರಿಸ್ಬೋದು.
ಸರ್, ಇವತ್ತು ಒಬ್ರಿಗೆ ಮಾಡಿದ್ರು ಅವ್ರು ನಾಳೆ ಹಂಗೆ ಮಾಡ್ತಾನೆ ಸರ್.
ಯಾರಿಗೆ ಬೇಕಾದ್ರೂ
ಬಂದ್ಬಿಟ್ಟು ನಾಳೆ ಬೇರೆ ಕೌನ್ಸಿಲ್ ಮಾಡಿ ಬಂದು ಇದೇ ಮಾಡಿದ್ರೆ
ಅವ್ನು ಬರೋದಿಲ್ಲಪ್ಪ ಇಲ್ಲಿ ಈ ಕಡೆ. ಬ್ಲಾಕ್ ಲಿಸ್ಟ್ ಅಲ್ಲಿ ಸೇರ್ಸಕ್ಕೆ ನಾವು ಒಟ್ರಾಸಿ.
ಟೆಂಡರ್ ಏನಾಗಿದೆಯೋ ಆ ಟೆಂಡರ್ ಅಮೌಂಟ್ ಮಾತ್ರ ಪೇಮೆಂಟ್ ಕೊಟ್ಟಿರ್ತಾರೆ. ಅವ್ರು ಎಕ್ಸಿಕ್ಯೂಟ್ ಮಾಡಿರ್ತಾರೆ, ಅದು ಕೊಟ್ಟಿರ್ತಾರೆ.
ಸರಿ.
ಅವನ ಎಕ್ಸಸ್ ಪೇಮೆಂಟ್ ಕೇಳಂಗಿಲ್ಲ.
ಕೇಳಂಗಿಲ್ಲ, ಸರಿ ಸರ್. ಈಗ ಅವ್ನು ಈಗ ಬಾಕಿ ಉಳಿದ ವರ್ಕಿಗೆ ಏನು ಮಾಡ್ತೀರ ಅಲ್ಲಿ? ಪೆಂಡಿಂಗ್ ವರ್ಕ್ ಇದೆ ಅಲ್ಲ, ಅವ್ನು ಎಷ್ಟು ಮಾಡಿದಾನೆ ಅಷ್ಟಾಯ್ತು, ಚೇಂಜ್ ಆಫ್ ವರ್ಕ್ ಆಗಿದ್ದಲ್ಲ ಅದು.
ಎಸ್ಟಿಮೇಟ್ ಎಷ್ಟಕ್ಕಾಗಿದೆ ಅಷ್ಟಕ್ಕೆ ಮಾತ್ರ ಪೇಮೆಂಟ್ ಕೊಟ್ಟಿರ್ತೀವಿ.
ಸರಿ.
ಉಳಿದಿರ್ತಕ್ಕಂಥ ವರ್ಕ್ ನಾವು ಈ ಎಸ್ಟಿಮೇಟ್ ಮಾಡಿ ನಾವು ಟೆಂಡರ್ ತಗೋಬೇಕು, ವರ್ಕ್ ತಗೋಬೇಕು.
ಮತ್ತೆ ತಗೋಬೇಕಾದ್ರೆ ಅವನಿಗೆ ಇದು ಮಾಡ್ಬೇಕಲ್ಲ ನೀವು, ಟೆಂಡರ್ ಅವನಿಗೆ ಆಗಿದೆ.
ಅವನ ಅಗತ್ಯ ಇಲ್ಲಲ್ಲ. ಅವನ ಟೆಂಡರ್ ಏನು ಮುಗಿಸಿರ್ತಾರೆ ಅವ್ನಿಗೆ payment
ಸಂದೇಶ್, ಅವ್ನ ವರ್ಕ್ ಉಳಿದಿರೋದು ಈಗ ಬೋರ್ವೆಲ್ ಒಂದೇ.
ಸರ್, ಯಾವ್ದೋ ಅದೇ ಯಾವ್ದೋ ಒಂದು ವರ್ಕ್ ಇದೆಯಲ್ಲ, ಅವ್ನು ಬರ್ಬೇಕಲ್ಲ ಅವನು.
ರೋಡಿನ ಅಮೌಂಟ್ ಪೇಮೆಂಟ್ ಆಗಿದೆ.
ಅದು ಮೊನ್ನೆ
ಕ್ಯಾನ್ಸಲ್ ಮಾಡಿ.
ಕ್ಯಾನ್ಸಲ್ ಮಾಡಿದ್ದೀರಾ? ಅದನ್ನ ಮಾಡ್ಬೇಕು.